ನನ್ನ ಜೀವನದಲ್ಲೇ ಇಂತಹ ಕಲಾ ಸರಸ್ವತಿನ ನೋಡೋ ಭಾಗ್ಯನ ಕಳ್ಕೊತಾ ಇದ್ನಲ್ಲ. ನಾನು ಅದನ್ನ ಕಣ್ತುಂಬ ನೋಡಿ ಆನಂದ ಪಡಬೇಕು.
ಹೌದಾ?
ಶಹನಾಯಿ ಊದ್ಕೊಂಡು ಬೀದಿ ಬೀದಿ ಅಲಿಬೇಕು ಅಂತ ಮಾಡಿದ್ದೀಯಾ? ಅದೇ ಜನ್ಮದಲ್ಲಿ ಸಾಧ್ಯ.
ನಿನಗೆ ಅವಮಾನ ಆದ ಜಾಗ ಅದು ಸ್ವರ್ಗವಾಗಿದ್ರು ನನಗದು ನರಕ.
ಇದು ಅಣ್ಣವರ ಸಂಕ್ಷಿಪ್ತ ಬದುಕಿನ
ಸಂಕ್ಷಿಪ್ತ ಬದುಕಿನ.
ಇನ್ನು ಸಿನಿಮಾಕ್ಕೆ ಬರೋದಾದರೆ
ಹಾಂ ರೀ.
ಇವರು ಕೃಷ್ಣಮೂರ್ತಿ ಪುರಾಣಿಕ ಅವರು ಒಂದು ಇಲ್ಲೇ ಬೀಳಿಗೆಯವರಾದ್ರಿಂದ ಒಂದು ಕಾದಂಬರಿ ಬರೀತಾರೆ.
ನೋಡ್ರಿ, ಕೃಷ್ಣಮೂರ್ತಿ ಪುರಾಣಿಕರು ಮತ್ತು ಹನುಮಂತು ಇಬ್ಬರು ತಮ್ಮನ ಭಟ್ರು ಅಂದ್ರೇನು ಕೃಷ್ಣಮೂರ್ತಿ ಪುರಾಣಿಕರ ತಂದೆಯವರು. ಅವ್ರನ್ನೂ ನೋಡೀವ್ರಿ ನಾವು. ಅವರು ಭಾಳ ವರ್ಷ, ಒಂದು 100 ವರ್ಷ ತನಕ ಬದುಕಿದ್ರು ಅವರು. ಅಯ್ಯೋ, ಕೃಷ್ಣಮೂರ್ತಿ ಎಸ್ ಟಿ ಪುರಾಣಿಕ, ಇವರು ಒಂದು 4 ಮಂದಿ ಅವರು ಅಣ್ಣ ತಮ್ಮರು ರೀ. ಅಂದ್ರೆ ಅವ್ರಿಗೆ ನಮಗೆ ಒಡನಾಟ ಹೆಂಗಪ್ಪ ಅಂತಂದ್ರೆ, ನಾವು ಸಣ್ಣವರಿದ್ದೆವು. ಸಣ್ಣವರಿದ್ದಾಗ ಈ ಊರಾಗ ಭಜನೆಗಳ ಪ್ರದಕ್ಷಿಣೆ ಮಾಡ್ತಾರೆ ರೀ. ಅವಾಗ ಅವರು ಬರೋರು, ಒಂದು ಇದು ಮ್ಯಾಲೆ ಒಂದು ಪಂಜೆ ಹಾಕ್ಕೊಂಡು ದೋತ್ರ ಒಂದು ಮೈಯಾಗ ಅರ್ಬಿ ಇರ್ತಿದ್ದಿಲ್ಲ ಅವ್ರಿಗೆ ರೀ. ಅರ್ಬಿ ಹಾಕತ್ತಿದ್ದಿಲ್ಲ ಜಾಸ್ತಿ ರೀ.
ಕೃಷ್ಣಮೂರ್ತಿ ಪುರಾಣಿಕ ಅವ್ರ ತಂದೆಯವರು.
ಹ್ಞೂ ರೀ. ಅವರು ಏನೈತೆ ನೋಡ್ರಿ, ಭಜನಾ ಜೊತೆಗೆ ಭಜನಾ ಮಾಡ್ಕೋತ ಹಾಡ್ಕೋತ ಬರೋರು ಅವ್ರು. ಅಣ್ಣನ ನಮ್ಮ ಓಣ್ಯಾಗ ಹಾದು ಹೋಗವ್ರು ಅವರು ಇಲ್ಲೇ ರೀ. ಅಜ್ಜಾರು ನೋಡಪ್ಪ, ಎಷ್ಟು ವಯಸ್ಸಾಗೈತಿ, ಎಷ್ಟು ಭಕ್ತಿ, ಏನು ಸುದ್ದಿ, ಯಾವ ಇದೂ ಇಲ್ಲ ಅವ್ರಿಗೆ, ಏನಪ್ಪ ಜಾತೀಯತೆಯೇ ಇಲ್ಲ ಅವ್ರಿಗೆ. ಮತ್ತು ಹಿಂಗೆ ಹೇಳ್ತಿದ್ರಿ. ಮತ್ತು ತಮ್ಮಣ್ಣ ಭಟ್ರು ಖಾಸಗಿ ಶಾಲೆ ಮಾಸ್ತರ್ ಅವರು. ನಿಮ್ಗೆ ಹೇಳ್ಬೇಕಂದ್ರೆ ಅವ್ರ ಕೈಯಾಗನ ಹನುಮಂತು ಶಾಲೆ ಕಲ್ತಾನ್ರಿ. ಏಳನೇ ತನಕ. ಏಳನೇ ತನಕ ಶಾಲೆ ಕಲ್ತಾರ. ಹೀಗಾಗಿ ಕೃಷ್ಣಮೂರ್ತಿ ಪುರಾಣಿಕರು ನಮ್ಮ ಮನೆಗೆ ಬರ್ತಿದ್ರು ಹತ್ರ ಅವನ ಜೊತೆಗೆ. ಮತ್ತು ಇಲ್ಲೇ ಹೆಚ್ಚು ಆಟ ಆಡುವುದು. ಮತ್ತು ಅವ್ರ ಮನ್ಯಾಗ ಆವಾಗಿನ ಕಾಲದಾಗ ನೀರು ಕುಡ್ದಾರ ಅವರು. ನೀರು ಕುಡಿದನ್ನ ಏನೋ ಮಾಡ್ದನ್ನ ಗೆಳೆಯನ ಜೋಡಿ ಒಳ್ಳೆ ಒಡನಾಟಿತ್ತು ನಮ್ಮ ಮನ್ಯಾಗ ರೀ ಅವ್ರದ್ದು.
ಒಳ್ಳೆ ಒಡನಾಟಿತ್ತು.
ಮುಂದೆ ಅವರು ನೌಕರಿ ಹೋದಿಂದನ ಇವರು ಹೋದರು ಗೋಕಾಕ. ಇವರು ಏನಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲಾಕ್ಕೆ ಇವ್ರದ್ದು ಆಗಿತ್ತು ರೀ. ಹಿಂಗಾಗಿ ಏನಾಯ್ತು ಅದು, ಅವರು ಇವ್ರ ಕತೆ ಪೂರ್ಣ ತಲೆಯಾಗ ಉಳಿದು ಬಿಟ್ಟಿತ್ತು ಅವ್ರಿಗೆ, ಮನೆತನದ ಕತೆ. ಯಾರಿಗೆ?
ಕೃಷ್ಣಮೂರ್ತಿ ಪುರಾಣಿಕ.
ಕೃಷ್ಣಮೂರ್ತಿ ಪುರಾಣಿಕರಿಗೆ. ಹಿಂಗಾಗಿ ಆ ಕಥೆಯನ್ನು ಬರೆದ್ರು ಅವರು. ಇವ್ರು ಎಲ್ಲ ಮಾಡಿದ್ದು, ಹೋಗಿದ್ದು, ನೋಡಿದ್ದು ಒಟ್ಟು ಅವ್ರಿಗೆ ಗೊತ್ತು ರೀ. ಇದು ಸತ್ಯ ಕತೆ ರೀ. ಇದು ಏನು ಕತೆ ಕಟ್ಟಿ ಇದು ಮಾಡಿದ್ದಲ್ಲ ಅವರು.
ಸೊ ಆ ಒಡನಾಟದಿಂದ ಕೃಷ್ಣಮೂರ್ತಿ ಪುರಾಣಿಕರು ಸನಾದಿ ಅಪ್ಪಣ್ಣ ಅಂತ ಕಾದಂಬರಿ ಬರೀತಾರೆ.
ಹಾಂ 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 ಇನ್ನೊಂದು ಐತ್ರಿ, ಅದು ಭೂಮಿ ತಾಯಿ ಏನೋ ಐತ್ರಿ, ಅದು ಕತೆ ಬರ್ದಾರ ನೋಡ್ರಿ, ಸಿನಿಮಾನೂ ಆಗೈತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಪೂರ್ತಿ ಬೀಳಗಿಯವ್ರದ್ದು ಕತೆ ಇದೆ ರೀ.
ಹ್ಞೂ ಹ್ಞೂ
ನೋಡಿ, ನಾನು ಸಿನಿಮಾ ನೋಡಿ ಸರ್ವಿಸ್ ಆದ್ರೆ ಒಂದು 50 ವರ್ಷ ಆಗಿರ್ಬೇಕು ರೀ ಅದನ್ನು.
ಈಗ ಸಿನಿಮಾಕ್ಕೂ ಕಾದಂಬರಿಗೂ ಭಾಳ ವ್ಯತ್ಯಾಸ ಅದನ?
ಸ್ವಲ್ಪ ವ್ಯತ್ಯಾಸ ರೀ.
ವ್ಯತ್ಯಾಸ ಅದ.
100ಕ್ಕೆ 100 ಹೇಳ್ಬೇಕಂದ್ರೆ 75% ಕರೆಕ್ಟ್ ಅದ ರೀ. ನಮ್ಮ ಅಜ್ಜವ್ರು ಹೇಳೋದಕ್ಕೆ. ಮತ್ತೇನಪ್ಪ ಅಂತಂದ್ರೆ ಕೆಲವೊಂದು ಈ ಬಟ್ಟೆ ತೊಳಸೋದು, ಆ ನಂತರ ತಂದೆಗೆ ಊದು ಮುಂದೆ ಇದು ಬಡ್ದಿದ್ದು, ಅದು ಸುಳ್ಳು.
ಅದರಲ್ಲಿ ಮೇನ್ ಸಿನಿಮಾದಲ್ಲಿ ಬರೋದು ಹ್ಞೂ ಹ್ಞೂ ಸುಳ್ಳು.
ಅದು ಸುಳ್ಳು. ಅವನು ಕಲಾವಿದ ಇದ್ದ, ಆದ್ರೆ ಹಂಗೆ ಮಾಡಿಲ್ಲ ಅಂತ ಹೇಳ್ತಿದ್ರಿ ಅವ್ರು.
ಹ್ಞೂ ಹ್ಞೂ
ಅವನೇ ಅಪ್ಪಣ್ಣನೇ ಹೇಳ್ತಿದ್ರಿ, ಇದು ಹನುಮಂತ ನಮ್ಮ ಅಪ್ಪಗೆ ನಾ ಹಿಂಗೆ ನಡೆಸ್ಕೊಂಡಿಲ್ಲ.
ಹನುಮಂತ ಸಿನಿಮಾ ಬಂದಾಗ ಹನುಮಂತ ಇದ್ರ?
ಇದ್ರಿ.
ಇದ್ರ.
ಇದ್ರಿ. ಮತ್ತು ಆ ಕೇಸ್ ಮಾಡ್ತೀನಿ ಅಂದವ.
ಹೌದಾ?
ಹಾಂ, ಅವ್ರ ಜೊತೆಗೆ ಇಲ್ಲೆಲ್ಲ ಕಲ್ತವ್ರ ಮಾಸ್ತರ್ಗಳು ಇದ್ರಿ ಅವರು.
ಹಾಂ ಹಾಂ ಹಾಂ
ನೋಡಪ್ಪ, ಈಗ ನೀ ಎಲ್ಲ ಕೇಸ್ ಮಾಡ್ತಿ, ಕರೆ ಗಂಗನಹಳ್ಳಿ ಅಂತ ಹೇಳಿ ತಿಳ್ಕೊಂಡೈತದ, ಬೀಳ್ಗೆತ್ತೇನ ಇಲ್ಲ.
ಹಾಂ ಹಾಂ ಹೌದು.
ಹೆಸರು ಎಲ್ಲ ಸೇಮ್ ಇರ್ಬೇಕು.
ಹ್ಞೂ ಹ್ಞೂ
ಈಗ ಏನದಾರಲ್ರಿ ಸುತ್ತಮುತ್ತ, ಅದ್ರೊಳಗೆ ಹೆಸರದಾವಲ್ಲ ಅಷ್ಟೂರು ಇಲ್ಲೇ ಅವ್ರ.
ಹಾಂ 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 ಹೌದೌದು.
ಗೊತ್ತಾಯ್ತ್ರಿ? ಅವ್ರು ರಾಮಣ್ಣ ಅಂಥೇಳಿ ಏನು ಇದು ಮಾಡ್ತಾರಲ್ಲ, ಬ್ಯಾಂಡ್ ತಂದು ಊದ್ತಾರಲ್ಲ, ಅದು ಮನೆ ಇಲ್ಲೇ ರೀ, ಅದು ಮಗ್ಲ ಮನೆ.
ಹ್ಞೂ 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 ಹ್ಞೂ
ಅವರು ಇದ್ದವ್ರ. ಮತ್ತು ಅವ್ರು ರಂಗಪ್ಪ ಅಂತೇಳಿ ಕೇಳಕ್ಕೆ ಬರ್ತಾನಲ್ರಿ, ಅವರು ಇಲ್ಲೇ ಇದ್ರ, ಅವರು ಸಣ್ಣದವರು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಅವು
ಆದರೆ ತಂದೆಯ ಮಗಂದು ವಿರಸ ಅವನ್ನೆಲ್ಲ ಬದಲಿ ಮಾಡ್ಕೊಂಡಿದ್ದಾರೆ ಸಿನಿಮಾಕ್ಕಾಗಿ.
ಬದ್ಲಿ ಸಿನಿಮಾದಾಗ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡಾರ.
ಚೇಂಜ್ ಮಾಡ್ಕೊಂಡಿದ್ದಾರೆ ಅದು ತಂದೆ ಇರ್ಲಾರ್ದಂಗೆ.
ಹಾಂ,
ಯಾರಿದು ಬಸಂತಿ ಯಾರು ಸಿನಿಮಾದಾಗ? ಜಯಪ್ರದ ಅದೇ ಒಂದು ದೊಡ್ಡ ರೋಲಾಗಿ ಮಾಡಿಬಿಟ್ರು ಅವರು ಸಿನಿಮಾದಾಗ.
ನೋಡ್ರಿ, ನಿಮಗೆ ಹೇಳ್ಬೇಕಂದ್ರೆ ಅವಂಗ ಬಸಂತಿ ಅಂತ ಹೇಳಿ ತಿಳ್ಕೊಂಡ ಅಕ್ಕಿ ಪಾತ್ರದಾರ, ಅಕ್ಕಿದ ಮೇನ್ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ ಮೇನ್ ಮಾಡಿದ್ದಾರೆ, ಹೌದು. ಹ್ಞೂ
ಹೆಂಡತಿನೂ ಅದಾಳ ಅಕ್ಕಿಗೆ, ಗೊತ್ತಾತ್ರಿ.
ಹ್ಞೂ ಹ್ಞೂ ಹ್ಞೂ
ಅವರು ಇವ್ರ ಜೊತೆಗೆ ಆ ಹೆಣ್ಮಗಳು ಡ್ಯಾನ್ಸರ್, ಇವ್ರ ಜೋಡಿ ಹೋಗ್ತಿದ್ಲಂತ ಎಲ್ಲೇ ಕಾರ್ಯಕ್ರಮ ಇಲ್ಲೇ ಬಿಸ್ನಾಳ, ಏನು ದೂರ ಇಲ್ರಿ ಅದು.
ಹ್ಞೂ ಹ್ಞೂ ಎಲ್ಲಿಯವರು ಅವರು? ಹ್ಞೂ ಹ್ಞೂ ಹ್ಞೂ
ಬಿಸ್ನಾಳ ಆ ಮನೆತನದಾಗ ಯಾರಿಗಿಲ್ಲ ಅಂತೀಗ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಮನೆತನದವ್ರು ಇದ್ದರು, ಎಲ್ಲೋ ಕೊಲ್ಲಾಪುರ ಕಡೆ ನೆಲೆಸಿಬಿಟ್ಟಾರ ಅವ್ರು.
ಈಗ ಯಾರೂ ಇಲ್ಲ ಅಲ್ಲಿ ಬಿಸಿನಾಳದಾಗ.
ಯಾರಿಲ್ಲ ರೀ ಭಾಳ ವರ್ಷದಿಂದ.
ಓಕೆ.
ಹಾಂ ರೀ,
ಬಿಸಿನಾಳದ ಒಬ್ಬ ಪಾತರದ ಮನೆತನದವರು ಹೆಣ್ಮಗಳಾಕಿ.
ಪಾತ್ರದವರು ಹೆಣ್ಮಗಳು. ನಾಟಕ ಇಂಥವು ಏನಪ್ಪ ನೃತ್ಯ ಮಾಡವ್ರು ಅವರು.
ಹ್ಞೂ ಹ್ಞೂ
ಈಗ ಹೆಂಗೆ ಅಮೀರ್ ಬೈ ಕರ್ನಾಟಕಿ ಅದು, ಅದೇ ಜಾತಿಯವರು, ಅದೇ ಇದ್ರ ಅವರು.
ಹಾಂ, ಆ ರೀತಿ. ಅವರು ಅಪ್ಪಣ್ಣನ ಜೊತೆ ಇದ್ರು, ಹೋಗ್ತಿದ್ರಂತೆ.
ಹಾಂ, ಅಪ್ಪನ ಜೊತೆ ಹೋಗ್ತಿದ್ರಂತ, ಗೊತ್ತಾತ್ರೆ.
ಓಕೆ.
ಅವರು ಕುದುರೆ ಮೇಲೆ ಹೋಗೋರು ಅವಾಗ.
ಹ್ಞೂ ಹ್ಞೂ
ಎಲ್ಲಿಗೆ? ಕೊಲ್ಲಾಪುರಕ್ಕೆ ಹೋಗೋರು ಅವರು. ಅಲ್ಲಿ ಕೊಲ್ಲಾಪುರ ಮಹಾರಾಜರ ಮುಂದೆ ಇವ್ರು ಡ್ಯಾನ್ಸ್, ಈಕಿ ಡ್ಯಾನ್ಸ್
ಹ್ಞೂ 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 ಅಪ್ಪಣ್ಣ ಅವರ ಶನಾಯಿ ಇವ್ರದ್ದು.
ಇವ್ರದ್ದು. ಹಾಂ, ಅದ್ರ ಮೇಲೆ ಈ ಕತಿ ತೆಗೆದಿದ್ರಿ ಇದನ್ನು, ಗೊತ್ತಾಯ್ತು ರೀ.
ಅಂದರೆ ಅದು ಸುಳ್ಳು ಅಂದಂಗೆ ಆಯ್ತು ಬಹುತೇಕ.
ಅದು ಖರೇನ.
ಅಲ್ಲೋ ಇದ್ಲಕ್ಕ ಕರೆ ಇದ್ದಿದ್ದೆ.
ಅದಕ್ಕೆ ಸತ್ಯ ಕಥೆನ ಅಂತ ಹೇಳಿದ್ನಲ್ರಿ, ಅದಕ್ಕೇನು ಇದು ಮಾಡಿಲ್ಲ ಅವರು. ಅದು ಹಂಗೆ ಬರ್ಬೇಕಾದ್ರೆ ಅದೇ ಕಾರಣ. ಕೊಲ್ಲಾಪುರ ಮಹಾರಾಜರಲ್ಲೇ ಮೇನ್ ಆಗಿದ್ದು ಇವೆಲ್ಲ ರೀ. ಮತ್ತು ಅದನ್ನು ಕಂಡು ಇಲ್ಲಿ ದೇಸಾಯರು ಅಲ್ಲೇ ಇಲ್ಲೇ ಕರ್ಸವ್ರಿ ಇವ್ರಿಗೆ.
ಸೊ ಸಿನಿಮಾ ಬಂದಾಗ ಅಪ್ಪ ಹನುಮಂತವ್ರು ಜೀವಂತಿದ್ರು, ಸಿನಿಮಾದ ಬಗ್ಗೆ ಅಪೋಸ್ ಮಾಡ್ತಾರೆ ಅಂದಂಗೆ ಆಯ್ತು.
ನಾ ಕಾದಂಬರಿ ಅವಾಗ ಓದಿನಿ ರೀ.
ಓದಿದ್ದು, ಓಕೆ.
ಅವಾಗ ಸರ್ವಿಸ್ ಅದಾರ ನಿಮ್ಗೆ ಹೇಳ್ಬೇಕಂದ್ರೆ ನಾ ನೈನ್ತ್
ಕಾದಂಬರಿ ಒಳಗೆ ಇದಿಲ್ವಾ ತಂದೆ ಮಕ್ಕಳು ಇದು ವಿರಸ ಬಂದಿದ್ದು? ಇದು ಕಾದಂಬರಿ ಒಳಗಿಲ್ಲ?
ಇಲ್ಲ, ಅಷ್ಟು ಇಲ್ರಿ, ಐತಿ ಸ್ವಲ್ಪ ಐತ್ರಿ, ಸ್ವಲ್ಪ ಬರ್ದಾರ ಅದ್ರಾಗ.
ಆ ಸಿನಿಮಾದಾಗ ಅದನ್ನೇ ಹೈಲೈಟ್ ಮಾಡಿ
ಅದನ್ನ ಹೈಲೈಟ್ ಮಾಡ್ಯಾರ ಅವ್ರು.
ಬಸಂತಿ ಮತ್ತು ತಂದೆ ಮಗಳ ಜಗಳನೇ.
ಕುಣಿಯಿತು ಹೆಜ್ಜೆ ನಲಿಯಿತು ಗೆಜ್ಜೆ ಅಂತ ಹೇಳಿ ಮೂಲ ಕಾದಂಬರಿ ಹೆಸರು.
ಮೂಲ ಕಾದಂಬರಿ ಹೆಸರು.
ಹಾಂ ರೀ. ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದೇವೆ ರೀ.
ಸೊ ಇದು ಸನಾದಿ ಅಪ್ಪಣ್ಣವರ ಜೀವನದ ಸಂಕ್ಷಿಪ್ತ ನಡೆದಿದ್ದು, ಕಾದಂಬರಿ ಒಳಗೆ ಒಂದಿಷ್ಟು ವ್ಯತ್ಯಾಸ ಆಗಿದ್ದು.
ಸಂಕ್ಷಿಪ್ತ ವ್ಯತ್ಯಾಸ ಆಗಿದ್ದು. ಮತ್ತು ನಾವು ಸ್ವತಃ ಅವ್ರು ಮಾತಾಡಿದ್ದನ್ನು ಹೇಳಿದ್ರಿ.
ಕೇಳಿದ್ದನ್ನೇ.
ಮತ್ತು ಇನ್ನೂ ಅದ್ರಾಗ ನಾವು ಕೆಲವೊಂದು ವಿಷಯ ನೆನಪಿಲ್ಲ, ಅವ್ರು ಹೇಳಿದ್ರಾಗ ನೆನಪಿಲ್ಲ ನಮಗೆ. ನಮ್ಮ ಅಜ್ಜ ಅವರು ಅದು ಯಾಕೆ ಚರ್ಚೆ ಆತಂದ್ರೆ ಹೇಳಿದ್ನಲ್ರಿ, ಸನಾದಿ ಅಪ್ಪಣ್ಣನ ಸಿನಿಮಾದ ಮೇಲೆ ಕೇಸ್ ಮಾಡ್ಬೇಕಂತ ಹೇಳಿ ಹೋಗಿದ್ರು. ಅವಾಗ ಇಲ್ಲಿ ಅವರು ಒಂದು ಬಗಲಿ ಮಾಸ್ತರ್, ಚನ್ನಮಲ್ಲಪ್ಪ ಮಾಸ್ತರ, ಚೌಕಿಮಠ ಮಾಸ್ತರ್ ಅಂತ ಹೇಳಿದ್ರಿ. ಅವರು ಬಂದು ಅದನ್ನು ಇದು ಮಾಡಿದ್ರು ಅವಂಗ, ಏನಪ್ಪ ಏನು ಕೇಸ್ ಮಾಡೋಕೆ ಹೋಗಬೇಡ, ಸುಮ್ಮನೆ ರೊಕ್ಕ ಕಳ್ಕೊತೀನಿ ನೀನು, ಬೇಡ ತಂದ್ರಿ. ಅವಾಗ ಬಿಟ್ರಿ ಅವ್ರು. ಇಲ್ಲಂದ್ರೆ ಇದು ಒಟ್ಟು ನನಗೆ ಗೊತ್ತಿದ್ದದ್ದ ರೀ. ನಾ ಸರ್ವಿಸ್ ಆದ್ರೆ ನಾ ಮ್ಯಾಟ್ರಿಕ್ ಮೇಲೆ ಇದ್ದೆ ಅವಾಗ, ಮ್ಯಾಟ್ರಿಕ್ ಮುಗ್ದಿತ್ತು ರೀ.
ಈಗ ಅವರು ವಾರ್ಗೆ ಅವರು ಅಥವಾ ಹನುಮಂತನೇ ಇದ್ದವ್ರು ಯಾರೂ ಇಲ್ಲ, ಹಂಗೆ ಹಿರಿಯರು ಯಾರು ಇಲ್ಲ ಗೊತ್ತಿದ್ದವ್ರು?
ಅವರು ಅವಾಗ ಹನುಮಂತನಕ್ಕಿಂತ ಮೊದಲಕ್ಕೆ ಇದ್ರಿ. ಹನುಮಂತನ ಮೊದಲು ಸತ್ತ, ನಂತರ ಚನ್ಮಲಪ್ಪ ಮಾಸ್ತರ್ ಸತ್ರು, ಆ ನಂತರ ಚೌಕಿಮಠ ಮಾಸ್ತರ ಅವ್ರು ತೀರ್ಕೊಂಡು. ಅವ್ರ ಕೈಯಾಗ ನಾವು ಸಾಲಿ ಕಲ್ತೀವಿ ರೀ. ಚೌಕಿಮಠ ಮಾಸ್ತರ್ ಅಂತೇಳಿ ಭಾಳ ಸ್ಟ್ರಿಕ್ಟ್ ಮಾಸ್ತರ್ ರೀ ಅವರು. ಈಗ ನಮ್ಮ ಊರಿನ ಇತಿಹಾಸದಾಗ ಇವರು ಎಲ್ಲ ಇದು ಮಾಡೋದು. ಸಿಂಧೂರು ಲಕ್ಷ್ಮಣನ ನಮ್ಮ ಸೋಮನಗೌಡ್ರು ಅಂತ ಹೇಳಿ ಏನಿದ್ರಲ್ರಿ, ಸಿಂಧೂರು ಲಕ್ಷ್ಮಣ ಅವ್ರ ಲಗ್ನಕ್ಕೆ ಬಂದ ನಮ್ಮ ಸನಾದಿ ಅಪ್ಪನಿಗೆ ಒಂದು ಉಂಗುರ ಕೊಟ್ಟು ಹೋದ್ರಂತ್ರಿ.
ಹೌದಾ?
ಹಾಂ ರೀ, ಉಂಗುರ ಕೊಟ್ಟು ಹೋದ್ರಂತ.
ಇವ್ರು ಅಲ್ಲಿ ಬಾರಿಸ್ಲಿಕ್ಕೆ ಹೋಗಿದ್ರು?
ಅವ್ರು ಅಲ್ಲಿ ಬಾರ್ಸಾಕತ್ತಿದ್ರಿ ಲಗ್ನದಾಗ, ಬಾರಿಸ್ಲಿಕ್ಕೆ ಹತ್ತಿದ್ರು, ಕುಂತ ಕಟ್ಟೆ ಮೇಲೆ ಕೂತ ಬಾರಿಸ್ಲಿಕ್ಕೆ ಹತ್ತಿದ್ರಂತ. ಅವಾಗ ಸಿಂಧೂರ್ ಲಕ್ಷ್ಮಣಗೆ ನಮ್ಮ ಅಜ್ಜಗೆ ಅಷ್ಟ ಗೊತ್ತ್ರಿ ಅದು. ಒಂದು ತಲೆ ಬಂಗಾರ ಕೊಟ್ಟಂತ್ರಿ. ಇವು ಎಲ್ಲ ಅದ್ರೊಳಗೆ ಅದಾವ್ರಿ. ಅದರ ಕಾದಂಬರಿ ಅದಾಗೂ ಐತಿ, ನಮ್ಮ ಅಜ್ಜನೂ ಹೇಳ್ತಿದ್ರು.
ಹೇಳ್ತಿದ್ರು.
ಮತ್ತು ಹಿಂಗಾಗಿ ಅಪ್ಪಣ್ಣ ನಿಮ್ಗೆ ಹೇಳ್ಕೊಂಡ್ರೆ ಭಾಳ ಗಳಿಸಿದ್ದವ.
ಅವ್ರ ಮಗನ 6 ಮಂದಿ ಹೆಣ್ಣು ಮಕ್ಕಳಿಗೆ ನೌಕರಿ ಮತ್ತು ಲಗ್ನ ಮಾಡಿಕೊಡೋದು, ಹೀಗಾಗಿ ಅವು ಒಟ್ಟು ಅದ್ರಾಗ ಮತ್ತು ಮನೆ ಹೊಲ ಇವು ಏನೂ ಗಳಿಸಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಸಾಯಿ ಬಿದ್ದದ್ದಷ್ಟೇ ಕರೆ.
ಖರೆ, ಏನು ಗಳಿಸ್ಲಿಲ್ಲ.
ಏನು ಅವಾಗ ಗಳಿಸೋ ಮಂದಿ ಅಲ್ರಿ ಅದು.
ಗಳಿಸೋ ಮಂದಿಲ್ಲ.
ಹಾಂ
ಅಪ್ಪಗ ಅಣ್ಣಪ್ಪನವ್ರು ಗಳಿಸಿದ್ದನ್ನೇ ಮಗಳ ಲಗ್ನಕ್ಕೆ
ಹಾಂ, ಅವ್ರ ಅಪ್ಪ ಗಳಿಸಿದ್ದನ್ನು ಉಳಿಸ್ಕೊಂಡು ಹೋಗ್ಯಾರ ರೀ. ಈಗ ಒಂದು ದತ್ತಕ್ಕೆ ಮಗನ ಮಾಡಿಕೊಂಡ್ರು, ಮುಂದೆ ಹೆಣ್ಣು ಮಕ್ಕಳೆಲ್ಲ ಪಾಲಕ್ಕೆ ಬಂದು ತೊಗೊಂಬಿಟ್ರು.
ಹ್ಞೂ ಹ್ಞೂ ತಗೊಂಡ್ಬಿಟ್ರು. ಈಗ ನೀವು ಅಣ್ಣಪ್ಪನ ಹೆಸರಲ್ಲಿ ಸಂಘಕ್ಕೆ ಮಾಡ್ಕೊಂಡಿದ್ದೀರಿ, ಅಪ್ಪಣ್ಣ ಹೆಸರು ಸಂಘ ಮಾಡಿದ್ದೀರಿ.
ಅಪ್ಪನ ಹೆಸರಲ್ಲಿ ಸಂಘ.
ಹಾಂ,
ಹೌದು ರೀ, ಮಾಡಿ 35 ವರ್ಷ ಆತ್ರಿ.
ಕಾರ್ಯಕ್ರಮ ಮಾಡ್ತಿರ್ತೀರಿ.
ಮಾಡ್ದು ವರ್ಷ ಪ್ರತಿ ವರ್ಷ ಸಂಗೀತ ಕಾರ್ಯಕ್ರಮ ನಡೆಸ್ತೀವಿ ರೀ ಅವ್ರ ಹೆಸರ ಮೇಲೆ.
ಓಕೆ. ಹ್ಞೂ ಹ್ಞೂ.
ಭಾಳ ದೊಡ್ಡ ದೊಡ್ಡ ಕಲಾವಿದರು ಬಂದು ಹೋಗ್ಯಾರ. ಪುಟ್ಟರಾಜ್ ಅದಕ್ಕೆ.
ಈಗ ನೀವು ಸರ್ಕಾರಕ್ಕೆ ಏನು ಅಪೇಕ್ಷೆ ಪಡ್ತೀರಿ ಸರ್ಕಾರದಿಂದ? ಸೊ ಅಪ್ಪಣ್ಣನ ಹೆಸರಲ್ಲಿ ಏನು ಆಗ್ಬೇಕು ಅಂತೇಳಿ?
ಈಗ ನೋಡ್ರಿ, ಇಷ್ಟೆಲ್ಲ ಸಿನಿಮಾ ಆಗಿದೆ.
ಹ್ಞೂ.
ಕರ್ನಾಟಕದ ಎಲ್ಲ ಜನಮನದೊಳಗೆ ಇವ್ರು ಅದಾರ, ಅಪ್ಪಣ್ಣ ಅದಾನ.
ಎಸ್. ಹಾಂ.
ಇಂಥ ಒಂದು ಮಹಾನ್ ಕಲಾವಿದ ಇಲ್ಲಿ ಹುಟ್ಟ್ಯಾನ ಅಂತ ಹೇಳಿ ತಿಳ್ಕೊಂಡು ಅನಾಥ ಆಗ್ಯಾನ ರೀ ಅವ.
ಹ್ಞೂ ಹ್ಞೂ.
ಇದೇ ಅಪ್ಪಣ್ಣ ಇದ್ರ ಕಡೆ ಏನು ಮೈಸೂರು ಕಡೆ ಇದ್ರೆ ಇವನ್ನ ಪ್ರವಾಸಿ ತಾಣನು ಮಾಡ್ತಿದ್ರು, ಇವನ ಹೆಸರ ಮೇಲೆ ಪ್ರಶಸ್ತಿನೂ ಕೊಡ್ತಿದ್ರು, ಇವನ ಹೆಸರ ಮೇಲೆ ಏನಪ್ಪ ಅಂದ್ರೆ ವರ್ಷ ಕಾರ್ಯಕ್ರಮನೂ ನಡೀತಿತ್ತು, ಎಲ್ಲನೂ ಆಕ್ಕಿತ್ತು.
ನಡೀತಿತ್ತು. ಹಾಂ,
ಆದ್ರೆ ಸಿನಿಮಾ ಕೊಟ್ಟು ಇವನ ಜೀವನ ಚರಿತ್ರೆ ಎಲ್ಲ ಜನಮನದಾಗಿದ್ದರು ಸಹಿತ ಇದ್ರೊಳಗೆ ಸುಧಾರಣೆ ಅನ್ನುವಂಥದ್ದು ಸಿನಿಮಾ ತೆಗ್ದಾರ ಅವ್ರು. ಅವರು ಸ್ವಲ್ಪ ಮಾಡಿಫಿಕೇಷನ್ ಮಾಡುವಲ್ರಕ್ಕ ಅಂದ್ರೆ ಸುಧಾರಣೆ ಹೆಂಗೆ ಆಗ್ತದ ಅಂತ ಹೇಳಿ ತಿಳ್ಕೊಂಡು ಸಿನಿಮಾ ತೆಗೆದಾರ.
ಮಾಡ್ಯಾರ.
ಆ ಸಿನಿಮಾದಿಂದ ನಮ್ಮ ಕೊರಮ ಜನಾಂಗಕ್ಕೆ ಎಲ್ಲರಿಗೂ ಬೆಲೆ ಸಿಕ್ತಿ.
ಹ್ಞೂ.
ನಿಮಗೆ ಇದ್ದದ್ದು ಹೇಳ್ಬೇಕಂದ್ರೆ ನಾವು ಓದಬೇಕು, ಎಲ್ಲ ಮಾಡ್ಬೇಕಾದ್ರೆ ಹೋಗಿ ಅಲ್ಲಿ ದೂರ ಕುಂದಿರ್ಬೇಕು, ಕುಂದಿರ್ಬೇಕು ರೀ. ಮತ್ತು ಅವ್ರು ಕರೆದಾಗ ಬಂದ ಮ್ಯಾಲೆ ಬರಬೇಕು. ಅವಾಗ ಹಂಗೆ ಅದನ್ನೆಲ್ಲ ಕೇಳಿ ಈಗ ಏನು ಮಾಡಿಬಿಟ್ರು ಜನ ನಮ್ಗೆ, ನೋಡಪ್ಪ ಎಲ್ಲ ಸೇವಾ ಮಾಡೋರು, ದೇವ್ರ ಸೇವಾ ಎಲ್ಲದ್ರಾಗೂ ಇವ್ರು ಮುಂದೆ ಇರ್ತಾರೆ, ಇವ್ರನ್ನೂ ಮ್ಯಾಲೆ ಕರೀಣ ಅಂತ ಹೇಳಿ ತಿಳ್ಕೊಂಡು ಈಗ ಊಟಕ್ಕೆ ಎಲ್ಲರ ಜೋಡಿ ಕುಂದ್ರಸಾಕ ಹತ್ತಿಬಿಟ್ರು. ಈಗಂತೂ ಜಾತೀಯತೆ ಹೋಗೈತೆ ಬಿಡ್ರಿ.
ಹೋಗ್ಯದ. ಹೌದು,
ಆವಾಗ ಮೊದಲು ಜಾತೀಯತೆ ಇದ್ದಾಗ ನಮ್ಮನ್ನು ಆ ಅಪ್ಪಣ್ಣನ ಹೆಸರ ಮೇಲೆ ಎಲ್ಲ ನಮ್ಮ ಕೊರಮ ಜನಾಂಗಕ್ಕೆ ಏನಾಯಿತು, ಒಂದು ಬೆಲೆ ಬತ್ರಿ. ಅಲ್ಲಿ ಬೆಲೆನೂ ಬತ್ತು, ಗೌರವ ಕೊಡ್ತಾರೆ ಈಗಾದರೂ ಸಹಿತ ರೀ.
ಸಿಕ್ಕಿದೆ. ಆ ಸರ್ಕಾರದಿಂದ ಒಂದು ಪ್ರಶಸ್ತಿ ಸ್ಮಾರಕ ಆಗ್ಬೇಕು ಅಂತೇಳಿ ನಿಮ್ಮ ಅಪೇಕ್ಷೆ.
ಆಗ್ಬೇಕು ರೀ, ಪ್ರಶಸ್ತಿ ಆಗ್ಬೇಕು, ಸ್ಮಾರಕ ಆಗ್ಬೇಕು ರೀ. ಮತ್ತು ಅವನ ಹೆಸರ ಮೇಲೆ ವರ್ಷ ಕಾರ್ಯಕ್ರಮ ನಡಿಬೇಕು ರೀ. ಕಲಾವಿದ ಅವನು ಮಾಡಿದ ತ್ಯಾಗ ಬೀಳಗಿ ಹೆಸರ ಮೇಲೆ ಕೇಳ್ಯಾನ ಅವ, ತನ್ನ ಮನೆಗೆ ತನ್ನ ಜಾತಿಗೆ ಕೇಳಿಲ್ಲ ಅವ, ಊರಿಗೆ ಕೇಳ್ಯಾನ, ಊರಿನ ಹೆಸರ ಮೇಲೆ ಕೇಳ್ಯಾನ ರೀ.